ಕಷ್ಟದಲ್ಲಿದ್ದಾಗ ಸ್ನೇಹಿತರ ಮನಸ್ಥಿತಿ ಮತ್ತು ಬಡತನದಲ್ಲಿದ್ದಾಗ ಬಂಧು ಬಾಂಧವರ ಮನಸ್ಥಿತಿ ಏನು ಎಂದು ತಿಳಿಯುತ್ತದೆ. ನೋಡುವುದಕ್ಕೆ ಎಲ್ಲರೂ ಬಹಳ ಅಭಿಮಾನವನ್ನು ತೋರಿಸುವವರೇ, ಆದರೆ ಕಷ್ಟದಲ್ಲಿದ್ದಾಗ ಸಹಾಯ ಮಾಡುವವರೇ ನಿಜವಾದ ಸ್ನೇಹಿತರು ಮತ್ತು ಬಂಧುಗಳು. ಸಿಗುವ ಮೊದಲ ಯಶಸ್ಸಿನಿಂದಲೇ ಮೆರೆಯಬೇಡಿ. ಯಶಸ್ಸು ಮೊದಲ ಹೆಜ್ಜೆ ಮಾತ್ರವೇ. ಇನ್ನು ಗಮ್ಯ ಬಹಳ ದೂರವಿದೆ, ಸಾಧಿಸುವುದು ಬಹಳ ಇದೆ. ಮೊದಲ ಯಶಸ್ಸಲ್ಲೇ ಮೆರೆದರೆ ಮುಂದಿನ ಯಶಸ್ಸನ್ನು ಸಾಧಿಸಲಾಗುವುದಿಲ್ಲ. ಅಹಂಕಾರ ಯಾವತ್ತೂ ಯಶಸ್ಸಿಗೆ ಅಡ್ಡಿಯಾಗುತ್ತದೆ. ಜೀವನದಲ್ಲಿ ಎಲ್ಲರನ್ನೂ ಸಂತೋಷಪಡಿಸುವುದಕ್ಕೆ ಸಾಧ್ಯವಿಲ್ಲ. ಅದರ ಬದಲಾಗಿ ಎಲ್ಲರೊಂದಿಗೆ ನೀನು ಸಂತೋಷದಿಂದ ಇರುವುದು ಬಹಳ ಸುಲಭದ ಕೆಲಸ. ನಡೆದಿರುವುದನ್ನು ಬರೀ ಗಣ್ಣಿನಿಂದ ನೋಡಿಯೇ ಅವಸರವಾಗಿ ನಿರ್ಧರಿಸಿ ಮಾತನಾಡುವವರಿಗೆ ಆವೇಶ ಹೆಚ್ಚು. ಮಾತನಾಡದೆ ಮನಸ್ಸಿನಿಂದ ನೋಡಿ ಮೌನವಾಗಿರುವವರಿಗೆ ಆಲೋಚನೆ ಹೆಚ್ಚು. ನಿಜವಾಗಿಯೂ ಸಹಾಯ ಮಾಡುವ ಗುಣವಿರುವವರು ಕಾರಣಗಳನ್ನು ಹೇಳದೆ ಎಂತಹದೇ ಪರಿಸ್ಥಿತಿಯಲ್ಲೂ ಸಹಾಯ ಮಾಡಲು ಮುಂದೆ ಬರುವರು. ನೀವು ಗಮನಿಸಿರುವಿರ ಯಾವಾಗಲೂ ಒಳ್ಳೆಯವರಿಗೆ ಸಿಗುವ ಬಹುಮಾನಗಳು ಯಾವುದೆಂದು? ಅದೇ ಅವಮಾನಗಳು, ನಿಂದನೆಗಳು. ನಾನು ಅದಕ್ಕೆ ಪದೇ ಪದೇ ಹೇಳುವುದು, ಅತಿಯಾದ ಒಳ್ಳೆಯತನ ನಿಂದನೆ ಮತ್ತು ಅವಮಾನಗಳಿಗೆ ದಾರಿಯಾಗುತ್ತದೆ ಎಂದು. ಸಿಂಹದ ಹಿಂದೆ ಎಷ್ಟೇ ಶುನಕಗಳು ಬೊಗಳಿದರೂ ಸಿಂಹದ ಮೌಲ್ಯ ಯಾವತ್ತೂ ಕಡಿಮೆ ಆಗುವುದಿಲ್ಲ. ಸಿಂಹ ಯಾವತ್ತಿದ್ದರೂ ರಾಜನೇ. ಹಾಗೆ ನಿನ್ನ ಹಿಂದೆ ಎಷ್ಟು ಜನ ಏನೇ ಮಾತನಾಡಿಕೊಂಡರೂ ನಿನ್ನ ಮೌಲ್ಯ ಕಡಿಮೆ ಆಗುವುದಿಲ್ಲ, ಚಿಂತಿಸಬೇಡಿ. ನೋಡುವುದಕ್ಕೆ ಸುಂದರವಾಗಿರುವವರು ಹೆಜ್ಜೆ ಹೆಜ್ಜೆಗೂ ಸಿಗುತ್ತಾರೆ. ಆದರೆ ಸುಂದರವಾದ ಮತ್ತು ವಿಶಾಲವಾದ ಮನಸ್ಸಿರುವವರು ಸಿಗುವುದು ಬಹಳ ವಿರಳವೇ ಸರಿ. ಕತ್ತಿಯನ್ನು ಎಷ್ಟೇ ಪ್ರೇಮದಿಂದ ಹಿಡಿದುಕೊಂಡರೂ ಅದಕ್ಕೆ ರಕ್ತವನ್ನು ಚಿಮ್ಮಿಸುವುದು ಮಾತ್ರವೇ ಗೊತ್ತು. ಹಾಗೆ ಕೆಲವು ಬಾಂಧವ್ಯಗಳು ಎಷ್ಟೇ ಪ್ರೀತಿಸಿದರೂ ಇತರರಿಗೆ ನೋವು ಕೊಡುವುದು ಮಾತ್ರವೇ ಗೊತ್ತು. ಜೀವನ ನಿಮಗೆ ಯಶಸ್ಸನ್ನು ಕೊಡುವುದಿಲ್ಲ, ಅವಕಾಶಗಳನ್ನು ಮಾತ್ರವೇ ಕೊಡುತ್ತದೆ. ಆ ಅವಕಾಶಗಳನ್ನು ಯಶಸ್ವಿಯಾಗಿ ಬದಲಾಯಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ಜೀವನದಲ್ಲಿ ಯಾರನ್ನಾದರೆ ಹೆಚ್ಚು ಪ್ರೀತಿಸುವಿರೋ ಅವರಿಂದಲೇ ಹೆಚ್ಚು ನೋವಿಗೆ ಒಳಗಾಗುತ್ತೀರಿ.
ಜೀವನವೆಲ್ಲ ಬರೀ ಯೋಚಿಸುವುದೇ ಆಗಿದೆ. ನೀವೇ ಹೇಳಿ, ಇನ್ನು ಯಾವಾಗ ಈ ವೃಥಾ ಯೋಚನೆಯಿಂದ ಮುಕ್ತಿ ಹೊಂದುವುದು? ಯೋಚನೆ ಇರಬೇಕು, ಅದು ಮುಂದೆ ಆಗುವುದರ ಬಗ್ಗೆ, ಮುಂದಿನ ಜೀವನ ರೂಪಿಸಿಕೊಳ್ಳುವುದರ ಕುರಿತು. ಬರೀ ಗತದ ಬಗ್ಗೆ ಯೋಚಿಸುತ್ತಾ ಕುಳಿತರೆ ಜೀವನ ಮುಂದೆ ಸಾಗುವುದಿಲ್ಲ. ನಿಂತ ನೀರಿನ ಹಾಗೆ ಅಲ್ಲೇ ಇದ್ದು ಬಿಡುತ್ತದೆ. ಜೀವನ ಹರಿಯುವ ನೀರಿನ ಹಾಗೆ ಹೊಸತನ ಇರಬೇಕು. ಏತಕ್ಕಾಗಿ ಬರೀ ಚಿಂತೆಯಲ್ಲೇ ಮುಳುಗುವುದು? ಚಿಂತಿಸುವುದರಿಂದ ಯಾವುದೂ ಸರಿ ಹೋಗುವುದಿಲ್ಲ. ಆಗಿರುವುದನ್ನು ಸರಿಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಚಿಂತಿಸುವುದರಿಂದ ಸರಿ ಹೋಗುತ್ತದೆ ಎಂದಾದರೆ ಚಿಂತಿಸಿ. ನೀವು ಹೇಳಬಹುದು, ಹೇಳುವುದು ಬಹಳ ಸುಲಭ ಎಂದು. ಹೌದು, ಅನುಭವಿಸಿದವರಿಗೆ ಅದರ ನೋವು ಏನು ಎಂದು ಅರ್ಥ ಆಗುತ್ತದೆ. ಆದರೂ ಅದರಿಂದ ಹೊರಬಂದು ಮುಂದಿನ ಜೀವನ ಜೀವಿಸಲೇಬೇಕು. ಇದು ಪ್ರಕೃತಿಯ ನಿಯಮ. ಪ್ರಕೃತಿಯಲ್ಲಿ ಏನಾಗುವುದೋ ಅದನ್ನು ಸ್ವೀಕರಿಸಲೇಬೇಕು, ಬೇರೆ ದಾರಿ ಇಲ್ಲ. ಅತಿಯಾಗಿ ಯೋಚಿಸುವುದು ಕೂಡ ಒಂದು ರೀತಿಯ ಮಾನಸಿಕ ಸಮಸ್ಯೆಯೇ. ಇದರಿಂದ ಅನಾರೋಗ್ಯ ಉಂಟಾಗುತ್ತದೆ ಹೊರತು ಯಾವುದೇ ರೀತಿಯ ಪರಿಷ್ಕಾರ ಸಿಗುವುದಿಲ್ಲ. ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗಿ. ಏನು ಕೆಲಸ ಇಲ್ಲದಾಗಲೇ ಹೆಚ್ಚು ಯೋಚನೆಗಳು. ಸುಲಭವಾಗಿ ಬಂದಿರುವ ಯಾವುದಾದರೂ ಸರಿ, ಅದಕ್ಕೆ ಮೌಲ್ಯ ಕಡಿಮೆ ಇರುತ್ತದೆ. ಸುಲಭವಾಗಿ ಬರುವುದನ್ನು ಸ್ವೀಕರಿಸಬೇಡಿ. ಕಷ್ಟಪಟ್ಟು ದುಡಿದು ಬರುವ ಯಾವುದಾದರೂ ಧನವಾಗಲಿ ವಸ್ತುವಾಗಲಿ ಶಾಶ್ವತವಾದ ಮೌಲ್ಯ ಮತ್ತು ಸಂತೋಷವನ್ನು ಕೊಡುತ್ತದೆ. ಯಾರ ಜೀವನ ಅವರಿಗೆ ಉನ್ನತವಾಗಿರುವುದು, ಹಾಗೆ ಯಾರ ಜೀವನದೊಂದಿಗೆ ಯಾವತ್ತೂ ಹೋಲಿಕೆ ಮಾಡಿಕೊಳ್ಳಬೇಡಿ. ನಿನ್ನ ಬುದ್ಧಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಜೀವಿಸಿ. ಯಾರ ಜೀವನವನ್ನು ಅನುಕರಣೆ ಮಾಡಲು ಯತ್ನಿಸಬೇಡಿ. ಬೇಕಾದಲ್ಲಿ ಇತರರ ಜೀವನವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ. ನೆನಪಿಟ್ಟುಕೊಳ್ಳಿ, ಒಬ್ಬ ಮನುಷ್ಯನ ಮನಸ್ಸನ್ನು ಗಾಯಪಡಿಸುವುದಕ್ಕೆ ಒಂದು ಕ್ಷಣ ಸಾಕು. ಅದೇ ಗಾಯಪಟ್ಟ ಮನಸ್ಸನ್ನು ಗೆಲ್ಲಲು ಜೀವನವೇ ಸಾಕಾಗುವುದಿಲ್ಲ. ಮತ್ತೊಬ್ಬರ ಮನಸ್ಸನ್ನು ಗಾಯಗೊಳಿಸಲು ಯತ್ನಿಸಬೇಡಿ. ಜೀವನದಲ್ಲಿ ಯಾವಾಗಲೂ ಕಷ್ಟಗಳೇ ಇರುವುದಿಲ್ಲ, ಹಾಗೆ ಸಂತೋಷ ಬರದೇ ಇರುವುದಿಲ್ಲ. ಇರುವ ಕಷ್ಟಗಳನ್ನು ಸಹನೆಯಿಂದ ಮತ್ತು ಧೈರ್ಯದಿಂದ ಎದುರಿಸುವುದನ್ನು ಕಲಿತುಕೊಳ್ಳಿ. ಸುಮ್ಮನೆ ದುಡುಕಿ ಅವಸರದಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಹೆಚ್ಚು ಚಿಂತಿಸಿದರೆ ಮನಸ್ಸು ಆವೇಶದಲ್ಲಿ ಆಘಾತಕಾರಿ ನಿರ್ಣಯಗಳನ್ನೇ ತೆಗೆದುಕೊಳ್ಳುತ್ತದೆ. ಸಹನೆಯಿಂದ ಇರಿ, ಖಂಡಿತವಾಗಿಯೂ ಸಂತೋಷ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತದೆ.
ಒಳ್ಳೆಯತನದಿಂದ ಇರಿ ಹೊರತು ನಿಮ್ಮ ಒಳ್ಳೆಯತನವೇ ಇತರರಿಗೆ ದೌರ್ಬಲ್ಯ ಆಗಬಾರದು. ಮೋಸ ಹೋಗುವಿರಿ. ಆಸೆಗಳಿಲ್ಲದ ಜೀವನ ನಿಮ್ಮದಾದರೆ ಚಿಂತೆಗಳಿಲ್ಲದ ಜೀವನ ನಿಮ್ಮದಾಗುತ್ತದೆ. ಆಸೆಗಳು ಇರುವುದು ತಪ್ಪಲ್ಲ, ಆದರೆ ಆಸೆಗಳು ಈಡೇರದಿದ್ದರೂ ಸಮಾನವಾಗಿ ಸ್ವೀಕರಿಸುವ ಮನಸ್ಥಿತಿ ಹೊಂದಿದ್ದರೆ ಜೀವನ ಸುಗಮವಾಗಿ ಸಾಗುತ್ತದೆ. ಅತಿಯಾಗಿ ಎಲ್ಲವುದಕ್ಕೂ ಹೊಂದಾಣಿಕೆಯಿಂದ ಇರುವುದು ಕೂಡ ಅಭ್ಯಾಸವಾದರೆ ಜೀವನವೆಲ್ಲ ಸಪ್ಪೆ ಆಗಿಯೇ ಇರುತ್ತದೆ. ಕೆಲವು ಬಾರಿ ನಿನ್ನ ಸಂತೋಷವೂ ಕೂಡ ಮುಖ್ಯವಲ್ಲವೇ? ಕೆಲವು ಸಂದರ್ಭಗಳಲ್ಲಿ ನಿನಗೆ ಬೇಕಾದ ರೀತಿಯಲ್ಲಿ ಇರುವುದು ಕೂಡ ಮುಖ್ಯ. ಕೆಲಸ ಮಾಡುವ ಆಸಕ್ತಿ ಇರುವವನು ಕೆಲಸವನ್ನು ಕೂಡ ಒಂದು ವಿಶ್ರಾಂತಿಯಾಗಿಯೇ ಭಾವಿಸುತ್ತಾನೆ. ಆದರೆ ಒಬ್ಬ ಸೋಮಾರಿ ವಿಶ್ರಾಂತಿಯನ್ನು ಕೂಡ ಕೆಲಸವಾಗಿಯೇ ಭಾವಿಸುತ್ತಾನೆ. ಯಾರಿಗೆ ಎಷ್ಟು ಹೇಳಬೇಕೋ ಅಷ್ಟನ್ನೇ ಹೇಳಿ, ಕೇಳದಿದ್ದರೆ ಬಿಟ್ಟು ಬಿಡಿ. ಸುಮ್ಮನೆ ನೀವು ಏಕೆ ವೃಥಾ ಒತ್ತಡಕ್ಕೆ ಒಳಗಾಗುವಿರಿ? ಅವರನ್ನು ಸರಿಪಡಿಸುವುದಕ್ಕೆ ಜೀವನವೆಲ್ಲ ಸಾಕಾಗುವುದಿಲ್ಲ. ಪ್ರತಿಯೊಬ್ಬರ ಜೀವನವೂ ಅವರದ್ದೇ. ಜೀವನವನ್ನು ರೂಪಿಸಿಕೊಳ್ಳುವುದು ಅವರದೇ ಜವಾಬ್ದಾರಿ. ಕೇವಲ ನೀವು ಒಳ್ಳೆ ಮಾರ್ಗವನ್ನು ಸೂಚಿಸಬಹುದು. ಆ ಮಾರ್ಗದಲ್ಲಿ ಹೋಗುವುದು ಅವರಿಗೆ ಬಿಟ್ಟದ್ದು. ಹೇಗಾದರೂ ಜೀವಿಸಲಿ, ಎಷ್ಟು ಅಂತ ಹೇಳುವುದು. ಹೇಳದೇ ಇರುವವರಿಗೆ ಹೇಳಿ ಅರ್ಥವಿಲ್ಲ. ಒಂದು ಬಾರಿ ಪೆಟ್ಟು ಬಿದ್ದರೆ ಆಗ ಅವರಿಗೆ ಅರ್ಥ ಆಗುತ್ತದೆ. ಬಾಂಧವ್ಯಕ್ಕೆ ಬೆಲೆ ಕೊಡುವವರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅದೇ ಬಾಂಧವ್ಯವನ್ನು ಬಿಡಿಸಿಕೊಳ್ಳಬೇಕೆನ್ನುವವರು ಬೇಡದಿರುವ ಸಮಸ್ಯೆಯನ್ನು ಸೃಷ್ಟಿಸುವರು. ನೀವು ಇತರರಿಗೆ ಇಷ್ಟ ಆಗಬೇಕೆಂದೇನೂ ಇಲ್ಲ. ಇತರರಿಗೆ ಇಷ್ಟವಾಗಲು ಪ್ರಯತ್ನಿಸಲೂ ಬೇಡಿ. ಅದರಿಂದ ಯಾವುದೇ ನಷ್ಟವಿಲ್ಲ. ನಿಮ್ಮ ವ್ಯಕ್ತಿತ್ವವನ್ನು ಬದಿಗಿಟ್ಟು ಬದುಕುವ ಅವಶ್ಯಕತೆ ಇಲ್ಲ. ಇಷ್ಟು ಅನ್ನುವುದು ಸಹಜವಾಗಿಯೇ ಉಂಟಾಗುತ್ತದೆ. ಇತರರಿಗೆ ನಿನ್ನಲ್ಲಿ ಯಾವುದು ಇಷ್ಟ ಆಗಿದೆಯೋ ಅದು ನಾಳೆ ಇಷ್ಟ ಆಗದೇ ಇರಬಹುದು. ಮೊದಲ ಬಾರಿ ಎಲ್ಲರೂ ಪ್ರಯತ್ನಿಸುವರು, ಆದರೆ ಯಶಸ್ವಿ ಆಗುವವರೆಗೂ ಪ್ರಯತ್ನಿಸುವವರು ಶ್ರೇಷ್ಠ ವ್ಯಕ್ತಿಗಳಾಗುತ್ತಾರೆ.
ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.